ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಟಾಪ್ 100 ಕ್ವೆಶನ್ಸ್ನ ತೊಗೊಂಬಂದಿದ್ದೀನಿ. ಸೊ ಮಹಾಸಂಗ್ರಾಮ, ಮಹಾಸರಣಿ ಏನು ಬೇಕಾದರೆ ಹೇಳ್ಬೋದು. ಸೊ ಇನ್ನೇನು 6 ದಿನಗಳಿರೋದ್ರಿಂದ ಎಕ್ಸಾಮ್ಗೆ 5 to 6 days ಇರೋದ್ರಿಂದ ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಭಾಷಾ ಪ್ರೌಢಿಮೆಗೆ ಅತ್ಯಂತ ವಿಪುಲವಾಗಿ ದೊರೆಯುವ ಸಂಪತ್ತು ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಭಾಷೆಯ ಒಂದು ಪ್ರೌಢಿಮೆಗೆ ಸಂಬಂಧಪಟ್ಟಾಗಿ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಸೊ ಸಾಹಿತ್ಯ, ಅನ್ಯ ಭಾಷೆಯ ಸಂಸರ್ಗ, ವ್ಯಾಕರಣ, ಸಮಾಜ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಪ್ಪ ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ ಆಪ್ಷನ್ ಎ ಸಾಹಿತ್ಯ ಅನ್ನೋದು ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ಭಾಷಾ ಪ್ರೌಢಿಮೆಗೆ ವಿಪುಲವಾಗಿ ದೊರೆತಕ್ಕಂತಹ ಒಂದು ಸಂಪತ್ತು ಅಂತ ಬಂದಾಗ ಸಾಹಿತ್ಯ ಆಗುತ್ತೆ. ಎರಡನೇ ಒಂದು ಪ್ರಶ್ನೆ, ವಿದ್ಯಾರ್ಥಿಗಳಿಗೆ ಭಾಷಾ ಕಲಿಕೆಗೆ ಹೆಚ್ಚು ಅವಕಾಶಗಳು ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ದಾರೆ. ಸೊ ಭಾಷೆಯನ್ನು ಕಲಿಯೋದಕ್ಕೆ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅವಕಾಶಗಳು ಸಿಗುವಂಥದ್ದು ಆಪ್ಷನ್ ಸಿ ಸಮಾಜದಲ್ಲಿ ಸಿಗುವಂಥದ್ದು. ಸೊ ಆಪ್ಷನ್ ಸಿ ಸಮಾಜ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮೂರನೇ ಒಂದು ಪ್ರಶ್ನೆ, ಬೆಳವಣಿಗೆಯ ಸಮೀಪ ವಲಯ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತ ಕೇಳಿದ್ದಾರೆ. ಬೆಳವಣಿಗೆಯ ಸಮೀಪ ವಲಯ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತ. ಸೊ ಆಪ್ಷನ್ ಎ ವೈಗೋಟ್ಸ್ಕಿ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ವೈಗೋಟ್ಸ್ಕಿ ಅವರು ಬೆಳವಣಿಗೆಯ ಸಮೀಪ ವಲಯ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಂಥದ್ದು. ನೆಕ್ಸ್ಟು ನಾಲ್ಕನೇ ಒಂದು ಪ್ರಶ್ನೆ, ಬೆಳವಣಿಗೆ ಸಮೀಪ ವಲಯ ಸಿದ್ಧಾಂತದಲ್ಲಿ ವೈಗೋಟ್ಸ್ಕಿ ಅವರು ಕಲಿಕೆ ನಡೆಯುವುದು ಈ ರೀತಿಯಲ್ಲಿ ಎಂದು ತಿಳಿಸುತ್ತಾರೆ ಅಂತ ಕೇಳಿದ್ದಾರೆ. ಅಂದರೆ ಅವರು ಏನು ಬೆಳವಣಿಗೆಯ ಸಮೀಪ ವಲಯ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದ್ರು, ಸೊ ಕಲಿಕೆ ಯಾವ ರೀತಿಯಾಗಿ ನಡೆಯುತ್ತೆ ಅಂತ ಆ ಒಂದು ಥಿಯರಿನಲ್ಲಿ ಹೇಳಿದ್ದಾರೆ ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಆಪ್ಷನ್ ಎ ಕಲಿಕಾದಾರನಿರುವ ಹಂತ ಮತ್ತು ಸಂಭಾವ್ಯ ಘಟ್ಟಗಳ ನಡುವೆ ಕಲಿಕೆ ನಡೆಯುತ್ತದೆ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ಎ ಸರಿಯಾದಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟು ಸಾರುವೆ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತ ಕೇಳಿದ್ದಾರೆ. ಸೊ ಸಾರುವೆ ಸಿದ್ಧಾಂತದ ಪ್ರತಿಪಾದಕರು ಅಂತ ಬಂದಾಗ ಆಪ್ಷನ್ಸ್ ನೋಡಿ, ಸ್ಕಿನ್ನರ್, ವೈಗೋಟ್ಸ್ಕಿ, ಥಾರ್ನಡೈಕ್, ಬ್ರೂನರ್ ಅಂತ ಇದೆ. ಸೊ ಸಾರುವೆ ಸಿದ್ಧಾಂತ ಅಂತ ಬಂದಾಗ ಆಪ್ಷನ್ ಡಿ ಬ್ರೂನರ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಬ್ರೂನರ್ ಅವರು ಸಾರುವೆ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಂಥದ್ದು. ನೆಕ್ಸ್ಟು ಆರನೇ ಒಂದು ಪ್ರಶ್ನೆ, ತರಗತಿಯಲ್ಲಿ ಮಕ್ಕಳಿಗೆ ಆಸಕ್ತಿ ಇರುವ ವಿಷಯಗಳ ಬಗ್ಗೆ ಶಾಲೆಯಲ್ಲಿ ನಡೆಯುವ ಸಂಭಾಷಣೆಗಳು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಕ್ಲಾಸ್ ರೂಮಲ್ಲಿ ಮಕ್ಕಳಿಗೆ ಇಂಟ್ರೆಸ್ಟ್ ಆಗಿರ್ತಕ್ಕಂತಹ ಒಂದು ವಿಚಾರಗಳ ಬಗ್ಗೆ ಶಾಲೆಯಲ್ಲಿ ನಡೀತಕ್ಕಂತಹ ಒಂದು ಕಾನ್ವರ್ಸೇಷನ್ಸು, ಒಂದು ಸಂಭಾಷಣೆಗಳು ಯಾವ ರೀತಿಯಾಗಿರಬೇಕು ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಆಪ್ಷನ್ ಬಿ ವೈವಿಧ್ಯಮಯವಾಗಿರಬೇಕು ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ.
ಏಳನೇ ಒಂದು ಪ್ರಶ್ನೆ, ಮಗು ತನ್ನ ಭಾಷೆಯಿಂದ ಶಾಲಾ ಭಾಷೆಗೆ ಸುಲಲಿತವಾಗಿ ಬದಲಾಯಿಸಿಕೊಳ್ಳಲು ಅನುಕೂಲ ಮಾಡಿಕೊಡುವ ಜವಾಬ್ದಾರಿ ಯಾರದು ಅಂತ ಕೇಳಿದ್ದಾರೆ. ಸೊ ಮಗು ತನ್ನ ಭಾಷೆ ಅಂದರೆ ಮನೆಯಲ್ಲಿ ಮಾತಾಡುವಂತಹ ಒಂದು ಭಾಷೆಯಿಂದ ಶಾಲೆಯಲ್ಲಿ ಮಾತಾಡುವಂತಹ ಒಂದು ಭಾಷೆಗೆ ಸುಲಲಿತವಾಗಿ ಬದಲಾಯಿಸ್ಕೊಳ್ಬೇಕು ಅಂತಂದರೆ ಆ ಒಂದು ಸಂದರ್ಭಕ್ಕೆ ಯಾರು ಹೆಲ್ಪ್ ಮಾಡಬೇಕು ಅಥವಾ ಯಾರು ಸಹಾಯ ಮಾಡಬೇಕು, ಜವಾಬ್ದಾರಿ ಯಾರಿಗಿರುತ್ತೆ ಆ ಒಂದು ಬದಲಾವಣೆಗೆ ಅಂತ ಹೇಳಿ. ಸೊ ಆಪ್ಷನ್ ಡಿ ಶಿಕ್ಷಕರದ್ದೇ ಆಗಿರುವಂಥದ್ದು. ಸೊ ಮನೆಯಲ್ಲಿ ಮಾತಾಡೋ ಥರನೇ ನಾವು ಶಾಲೆಯಲ್ಲಿ ಮಾತಾಡೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಆ ಒಂದು ಭಾಷೆಯ ಬದಲಾವಣೆಯ ಒಂದು ಜವಾಬ್ದಾರಿ ಯಾರಿಗಿರುತ್ತೆ? ಶಿಕ್ಷಕರಾದವರಿಗೆ ಇರುವಂಥದ್ದು. ನೆಕ್ಸ್ಟ್ ಎಂಟನೇ ಒಂದು ಪ್ರಶ್ನೆ, ಮನೆ ಭಾಷೆಯಲ್ಲಿಯೇ ಮಗು ತನ್ನ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಮನೆ ಭಾಷೆಯಲ್ಲಿಯೇ ಮಗು ತನ್ನ ಅನುಭವಗಳನ್ನು ಪಡಿತಾ ಹೋಗುತ್ತೆ, ಸುತ್ತಮುತ್ತಲಿನ ಭಾಷೆಗೆ ಅಂದರೆ ಓಪನ್ ಅಪ್ ಆಗುತ್ತೆ, ತನ್ನ ಕಲಿಕೆಯನ್ನು ಕಟ್ಟಿಕೊಳ್ಳುತ್ತೆ ಅಂತ ಇದೆ. ಸೊ ಇದರಲ್ಲಿ ಯಾವುದು ಕರೆಕ್ಟ್ ಇದೆ ಅಂತ ಹೇಳಬೇಕಾಗುತ್ತೆ. ಸೊ ಆಬ್ವಿಯಸ್ಲಿ ಆಪ್ಷನ್ ಡಿ ಮೇಲಿನ ಎಲ್ಲವೂ ಕೂಡ ಕರೆಕ್ಟ್ ಆಗಿರುತ್ತೆ. ಸೊ ಮಗುವಿಗೆ ಮದರ್ ಟಂಗ್ ಅನ್ನೋದನ್ನ ಬಳಸ್ಕೊಂಡು ಏನು ಮಾಡುತ್ತೆ, ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳನ್ನ ಪಡ್ಕೊಳ್ತಾ ಹೋಗುತ್ತೆ, ತನ್ನ ಸುತ್ತ ಇರುವಂತಹ ಜನರು ಯಾವ್ಯಾವ ಭಾಷೆಗಳನ್ನ ಮಾತಾಡ್ತಾರೆ ಅದು ಅನ್ನೋದನ್ನ ಕಲಿತಾ ಹೋಗುತ್ತೆ, ಜೊತೆಗೆ ತನ್ನ ಕಲಿಕೆಯನ್ನ ಕಟ್ಕೊಳ್ಳುತ್ತೆ. So option D. Next ಒಂಬತ್ತನೇ ಪ್ರಶ್ನೆ, ತರಗತಿಯ ವಾತಾವರಣ ಮಕ್ಕಳಿಗೆ ಹೇಗಿರಬೇಕೆಂದರೆ ಅಂತ ಕೇಳಿದ್ದಾರೆ. ತರಗತಿಯ ಒಂದು ವಾತಾವರಣ ಮಕ್ಕಳಿಗೆ ಯಾವ ರೀತಿಯಾಗಿರ್ಬೇಕಾಗತ್ತೆ ಅಂತ. ಸೊ ಭಯರಹಿತವಾಗಿರಬೇಕು, ಕಲಿಕೆಗೆ ಪ್ರೋತ್ಸಾಹಿಸುವಂತಿರಬೇಕು, ಸಮಾಜದ ಪ್ರಭಾವವನ್ನು ನಿರ್ಬಂಧಿಸುವಂತಿರಬೇಕು, ಏಕರೂಪದ ಕಲಿಕಾ ಅನುಭವಗಳನ್ನು ನೀಡುವಂತಿರಬೇಕು ಅಂತ. ಸೊ ಈ ಪ್ರಶ್ನೆಗೆ ಆಪ್ಷನ್ ಎ ಮತ್ತು ಬಿ ಸರಿ ಅನ್ನೋದಿದೆ. ಅಂದರೆ ಭಯರಹಿತವಾಗಿರಬೇಕು ಅಂತ. ಭಯರಹಿತ ಅಂತಂದರೆ ಮಕ್ಕಳಿಗೆ ಕ್ಲಾಸು ಅಥವಾ ಟೀಚರ್ಸ್ ಅಂತ ಅಂದಿದ ತಕ್ಷಣ ಅವ್ರಿಗೆ ಭಯ ಇರಬಾರ್ದು. ಸೊ ಆರಾಮಾಗಿ ಕೂಲಾಗಿರಬೇಕು. ಸೊ ಭಯರಹಿತವಾಗಿರಬೇಕು ಮತ್ತು ಕಲಿಕೆಗೆ ಪ್ರೋತ್ಸಾಹಿಸುವಂತಿರಬೇಕು, ಸಾಕಷ್ಟು ಪ್ರೋತ್ಸಾಹವನ್ನು ಕೊಡ್ತಾ ಇರಬೇಕು ಯಾವುದೇ ರೀತಿಯಂತಹ ಒಂದು ಕಲಿಕೆ ಆದ್ರೂ ಕೂಡ ಅಂತ. ಸೊ ಆಪ್ಷನ್ ಎ ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ. 10ನೇ ಒಂದು ಪ್ರಶ್ನೆ, ಭಾಷಾ ಶಿಕ್ಷಣವು ಯಾವಾಗಲೂ ಡ್ಯಾಶ್ ಅಂತ ಕೇಳಿದರೆ ಭಾಷೆಯ ಒಂದು ಶಿಕ್ಷಣ ಯಾವಾಗಲೂ ಏನಾಗಿರಬೇಕು ಅಂತ. ಆಪ್ಷನ್ ಬಿ ನೋಡಿ, ಸಾಂದರ್ಭಿಕವಾಗಿರಬೇಕು ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. 11ನೇ ಒಂದು ಪ್ರಶ್ನೆ, ಕಲಿಕೆಯು ಪರಿಣಾಮಕಾರಿ ಆಗಬೇಕಾದರೆ ತರಗತಿಯಲ್ಲಿ ಡ್ಯಾಶ್. ಕಲಿಕೆ ಯಾವಾಗಲೂ ಕೂಡ ಎಫೆಕ್ಟಿವ್ ಆಗಿ ಇರಬೇಕು ಅಂತ ಹೇಳಿದ್ರೆ ಟೀಚಿಂಗ್ ಅನ್ನೋದು ತರಗತಿಯಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಒಂದು ಸಂದರ್ಭಗಳು ಇರಬೇಕು ಅಂತ. ಸೊ ಆಪ್ಷನ್ ಬಿ ನೋಡಿ, ವೈವಿಧ್ಯಮಯ ಸಂಪನ್ಮೂಲಗಳು ಬಳಕೆಯಾಗಬೇಕು. ಸೊ ಆವಾಗ ಏನಾಗುತ್ತೆ, ಕಲಿಕೆಯು ಬಹಳ ಎಫೆಕ್ಟಿವ್ ಆಗಿ ಮೂಡಿ ಬರೋದಕ್ಕೆ ಕಾರಣ ಆಗತ್ತೆ. ಸೊ ಆಪ್ಷನ್ ಬಿ ಸರಿಯಾದ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ. 12ನೇ ಒಂದು ಪ್ರಶ್ನೆ ನೋಡಿ, ಪಾಠೋಪಕರಣಗಳನ್ನು ಅಥವಾ ಕಲಿಕಾ ಸಾಮಗ್ರಿಯನ್ನು ತರಗತಿಯಲ್ಲಿ ಬಳಸಬೇಕಾದ್ರೆ ಅವು ಡ್ಯಾಶ್ ಅಂತ ಕೇಳಿದ್ದಾರೆ. ಪಾಠೋಪಕರಣ ಅಂದರೆ ಟೀಚಿಂಗ್ ಏಡ್ಸ್. ಮಕ್ಕಳಿಗೆ ನಾವು ಪಾಠ ಮಾಡಬೇಕಾದ್ರೆ ಅದು ಭಾಷೆ ಆಗಿರಲಿ ಅಥವಾ ಬೇರೆ ಯಾವುದೇ ಸಬ್ಜೆಕ್ಟ್ ಆಗಿರಲಿ, ಆ ಟೀಚಿಂಗ್ ಏಡ್ಸ್ನ ಬಳಸ್ಕೊಂಡು ನಾವು ಪಾಠ ಮಾಡೋದ್ರಿಂದ ಕಲಿಕೆ ಬಹಳ ಎಫೆಕ್ಟಿವ್ ಆಗುತ್ತೆ. ಪ್ಲಸ್ ಮಕ್ಕಳು ಬಹಳ ಈಸಿಯಾಗಿ ಅರ್ಥ ಮಾಡ್ಕೊಳ್ತಾರಲ್ವ. ಸೊ ಅದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ, ಟೀಚಿಂಗ್ ಏಡ್ಸ್ ಬಗ್ಗೆ. ಸೊ ಆಪ್ಷನ್ ಎ ನೋಡಿ, ವೈಯಕ್ತಿಕವಾಗಿ ಅಥವಾ ಸಣ್ಣ ಗುಂಪಿನಲ್ಲಿ ಬಳಸುವಂತಿರಬೇಕು ಅಂತ. ಅಂದರೆ ಪರ್ಸ್ನಲ್ ಆಗಿ ನಾವು ಅದನ್ನ ಬಳಸೋ ಹಾಗಿರಬೇಕು ಮತ್ತು ಸಣ್ಣ ಸಣ್ಣ ಗ್ರೂಪ್ಗಳಲ್ಲಿ ಕೂಡ ಅದನ್ನು ಆರಾಮಾಗಿ ಬಳಸೋ ಹಾಗಿರಬೇಕು, ಕ್ಯಾರಿ ಮಾಡೋ ಥರ ಇರಬೇಕು ಅಂತ ಹೇಳಿದ್ದಾರೆ. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು.
ನೆಕ್ಸ್ಟು 13ನೇ ಒಂದು ಪ್ರಶ್ನೆ, ಪುಣ್ಯಕೋಟಿ ಪದ್ಯವನ್ನು ಒಂದು ಪುಟದ ಗದ್ಯ ಕಥೆಯಾಗಿ ರೂಪಾಂತರಿಸಿಕೊಟ್ಟರೆ ಮಗು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಪುಣ್ಯಕೋಟಿ ಪದ್ಯ ಗೊತ್ತಲ್ವಾ? ಸೊ ಆ ಒಂದು ಪದ್ಯವನ್ನು ಒಂದು ಪುಟದ ಗದ್ಯ ಕಥೆಯಾಗಿ ನಾವು ರೂಪಾಂತರಿಸಿಕೊಟ್ರೆ ಮಗು ಏನು ಮಾಡಬೇಕಾಗತ್ತೆ ಅಥವಾ ಮಗುಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತ. ಸೊ ಆಪ್ಷನ್ ಸಿ ನೋಡಿ, ಇಲ್ಲಿ ಪದ್ಯದಲ್ಲಿ ಇರುವ ಪುನರುಕ್ತಿ, ಲಯ, ಸೌಂದರ್ಯದಿಂದ ಏನಾಗ್ತಾರೆ, ಮಕ್ಕಳು ವಂಚಿತರಾಗ್ತಾರೆ. So option C is the right answer. Next 14ನೇ ಪ್ರಶ್ನೆ, ಮಕ್ಕಳು ತಾವು ತರುವ ಭಾಷೆಯಿಂದ ನಿರ್ಭೀತರಾಗಿ ಬಳಸುವ ಪರಿಸರ ನಿರ್ಮಾಣ ಮಾಡುವುದು. ಮಕ್ಕಳು ತಾವು ತರುವ ಭಾಷೆಯಿಂದ ನಿರ್ಭೀತರಾಗಿ ಬಳಸುವ ಪರಿಸರ ನಿರ್ಮಾಣ ಮಾಡುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ ಶಾಲೆಯ ಜವಾಬ್ದಾರಿ ಅನ್ನೋದು ಶಾಲೆಯ ಮೊದಲ ಜವಾಬ್ದಾರಿ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು 15ನೇ ಪ್ರಶ್ನೆ, ಬಹುಭಾಷಾ ತರಗತಿಗಳು ಮಕ್ಕಳ ಕಲಿಕೆಯನ್ನು ಡ್ಯಾಶ್, ಅಂದರೆ ಮಲ್ಟಿಮೀಡಿಯಾ ಕ್ಲಾಸಸ್ಸು ಮಕ್ಕಳ ಒಂದು ಕಲಿಕೆಯನ್ನು ಏನು ಮಾಡುತ್ತೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಆಪ್ಷನ್ ಎ ಅದು ಯಾವಾಗಲೂ ಕೂಡ ಏನು ಮಾಡುತ್ತೆ, ಪ್ರೇರೇಪಣೆ ಮಾಡುತ್ತೆ. ಬಹುಭಾಷಾ ತರಗತಿಗಳು, ಸಾರಿ ಮಲ್ಟಿ ಲ್ಯಾಂಗ್ವೇಜ್, ನಾನು ಮಲ್ಟಿಮೀಡಿಯಾ ಅಂತ ಹೇಳಿದೆ. ಬಹುಭಾಷಾ ತರಗತಿಗಳೇನು ಮಾಡುತ್ತೆ, ಮಕ್ಕಳನ್ನು ಪ್ರೇರೇಪಣೆ ಮಾಡುತ್ತೆ. ಸೊ ಆಪ್ಷನ್ ಎ ಸರಿಯಾದ ಆನ್ಸರ್ ಆಗುತ್ತೆ. ಸೊ ನಾನು ಯಾಕೆ ಬೇಗ ಬೇಗ ಹೇಳ್ಕೊತಾ ಹೋಗ್ತಾ ಇದ್ದೀನಿ ಅಂತಂದರೆ ನಿಮಗೆ ಬೇರೆ ಸಬ್ಜೆಕ್ಟ್ಗಳ ಕಡೆನೂ ಕೂಡ ನೀವು ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ. ಪ್ಲಸ್ ನಿಮಗೂ ಕೂಡ ಟೈಮ್ ಕಡಿಮೆ ಇರೋದ್ರಿಂದ 5ರಿಂದ 6 ದಿನ ಅಷ್ಟೇ ಇರೋದ್ರಿಂದ ಎಲ್ಲ ಸಬ್ಜೆಕ್ಟ್ಗಳನ್ನ ನೀವು ಕೂಡ ಕವರ್ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಕ್ವೆಶನ್ ಆ್ಯಂಡ್ ಆನ್ಸರ್ನ ಅಷ್ಟೇ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. So this is a revision time. So ಥಿಯರಿನ ಓದ್ಕೊತ ಕುತ್ಕೊಂತೀನಿ ಈ ಟೈಮಲ್ಲಿ ಅಂತಂದರೆ ಆಗಲ್ಲ. ಸೊ ಹಾಗಾಗಿ ಏನು ಲಾಸ್ಟ್ 5 to 6 days ಇರುತ್ತೆ ಅಥವಾ 4 ಡೇಸ್ ಇರುತ್ತೆ, ಇದು ಕಂಪ್ಲೀಟಾಗಿ ಯಾವುದೇ ಎಕ್ಸಾಮ್ ಆದರೂ ಅಷ್ಟೇ ನಾವು ರಿವಿಷನ್ ಟೈಮ್ ಅಂತ ಇರ್ತೀವಿ. ಸೊ ಇವಾಗಲೂ ಕೂಡ ಓದ್ಕೊಳ್ತಾ ಇರೋರು ಇರ್ತಾರೆ, ಬಟ್ that's okay. So ಹಾಗಾಗಿ ನಾನು ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ನೆಕ್ಸ್ಟು 16ನೇ ಒಂದು ಪ್ರಶ್ನೆ, ಬಹುಭಾಷಿಕತೆಯು ಮಗುವಿನ ಜ್ಞಾನಾತ್ಮಕ ಬೆಳವಣಿಗೆಯಲ್ಲಿ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಬಹುಭಾಷಿಕತೆ ಅನ್ನೋದು ಮಗುವಿನ ಒಂದು ಜ್ಞಾನಾತ್ಮಕ ಬೆಳವಣಿಗೆಯಲ್ಲಿ ಯಾವ ರೀತಿಯಂತಹ ಒಂದು ಪ್ರಭಾವವನ್ನು ಬೀರುತ್ತೆ ಅಂತ. ಸೊ ಆಪ್ಷನ್ ನೋಡಿ ಇಲ್ಲಿ ಸಕಾರಾತ್ಮಕವಾಗಿ ಅಂದರೆ ಪಾಸಿಟಿವ್ ಆಗಿ ಪ್ರಭಾವವನ್ನು ಬೀರುವಂಥದ್ದು ಆಪ್ಷನ್ ಎ ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು 17ನೇ ಒಂದು ಪ್ರಶ್ನೆ, ಬರವಣಿಗೆಯ ಔಪಚಾರಿಕತೆಯನ್ನು ಬಯಸದ ಭಾಷೆ ಯಾವುದು? ಬರವಣಿಗೆಯ ಔಪಚಾರಿಕತೆಯನ್ನು ಬಳಸದೇ ಇರ್ತಕ್ಕಂತಹ ಒಂದು ಭಾಷೆ ಅಂತ ಬಂದಾಗ ಆಪ್ಷನ್ ಬಿ ಆಡು ಭಾಷೆ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಆಪ್ಷನ್ ಬಿ ಆಡು ಭಾಷೆ. 18ನೇ ಪ್ರಶ್ನೆ, ಮಾತೃಭಾಷೆ ಕಲಿಕೆಯ ಮಾಧ್ಯಮವಾದರೆ, ಮಾತೃಭಾಷೆ ಅನ್ನೋದು ಅಂದರೆ ಮದರ್ ಟಂಗ್, ಮನೆಯಲ್ಲಿ ನಾವು ಯಾವ ಭಾಷೆ ಮಾತಾಡ್ತೀವಿ ಅದನ್ನು ನಾವು ಮಾತೃಭಾಷೆ ಅಂತ ಕನ್ಸಿಡರ್ ಮಾಡ್ತೀವಲ್ವಾ. ಸೊ ಆ ಮಾತೃಭಾಷೆ ಕಲಿಕೆಯ ಮಾಧ್ಯಮ ಆದರೆ ಏನೇನೆಲ್ಲ ಆಗತ್ತೆ ಅಂತ ಪ್ರಶ್ನೆ. ಸೊ ಆಪ್ಷನ್ ಎ ನೋಡಿ ಇಲ್ಲಿ ಎ ಮತ್ತು ಸಿ ಕರೆಕ್ಟ್ ಅಂತ. ಸೊ ಏನು ಕೊಟ್ಟಿದ್ದಾರೆ, ಮಗುವಿನ ಕಲಿಕೆಯ ಮೇಲೆ ಪರಿಣಾಮಕಾರಿಯಾಗಿರುತ್ತದೆ, ಮಗುವಿನ ಕಲಿಕೆ ಪರಿಣಾಮಕಾರಿಯಾಗಿರುತ್ತದೆ, ಕರೆಕ್ಟು. ಡಿ ಭಾಷೆ ಒಂದು ಮಾಧ್ಯಮ ಅಷ್ಟೇ, ಹಾಗಾಗಿ ಯಾವುದೇ ಪರಿಣಾಮ ಬೀರೋದಿಲ್ಲ. ಸೊ ಎ ಮತ್ತು ಸಿ ಕರೆಕ್ಟ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ.
ನೆಕ್ಸ್ಟು, ಮಾಧ್ಯಮಗಳು ಮಕ್ಕಳ ಮೇಲೆ ಬೀರುವ ಪ್ರಭಾವವನ್ನು ಶಾಲೆಯು ಡ್ಯಾಶ್ ಅಂತ ಕೇಳಿದ್ದಾರೆ. ಮಾಧ್ಯಮಗಳು ಮಕ್ಕಳ ಮೇಲೆ ಬೀರ್ತಕ್ಕಂತಹ ಒಂದು ಪ್ರಭಾವವನ್ನು ಶಾಲೆ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡಬೇಕು ಅಥವಾ ಏನು ಡಿಸಿಷನ್ಸ್ ತೊಗೊಬೇಕಂತ. ಸೊ ಆಪ್ಷನ್ ಬಿ ನೋಡಿ, ಎಲ್ಲ ಮಾಧ್ಯಮ ಕಾರ್ಯಕ್ರಮ ನೋಡಿ ತೀರ್ಮಾನಿಸುವ ಸಾಮರ್ಥ್ಯವನ್ನು ಬೆಳೆಸಬೇಕು ಅನ್ನೋದು ಆನ್ಸರ್ ಆಗುತ್ತೆ. So option B. 20ನೇ ಒಂದು ಪ್ರಶ್ನೆ, ಭಾಷಾ ತರಗತಿಗಳ ಕಲಿಕೆಯ ಉದ್ದೇಶ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಭಾಷೆಯ ತರಗತಿಗಳನ್ನು ಕಲಿಯೋದ್ರ ಒಂದು ಉದ್ದೇಶ ಏನು ಅಂತ. ಸೊ ಆಪ್ಷನ್ ಡಿ, ಸಾಂದರ್ಭಿಕವಾಗಿ ಭಾಷೆಯನ್ನು ಬಳಸುವಂತೆ ರೂಪಿಸುವುದು ಅಂತ. ಸೊ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸುವಂತೆ ಮಾಡೋದು ಇದು ರಾಂಗ್ ಆಗುತ್ತೆ. ಆ್ಯಂಡ್ ನಿಗದಿಪಡಿಸಿದ ಉತ್ತಮ ಅಂಕ ಗಳಿಸುವಂತೆ ಮಾಡೋದು ರಾಂಗ್. ಹಾಗೆಯೇ ಕವಿ ಲೇಖಕರ ಆಶಯಗಳನ್ನ ಅರ್ಥೈಸುವುದು ರಾಂಗ್. ಸೊ ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗುತ್ತೆ. 21ನೇ ಒಂದು ಪ್ರಶ್ನೆ ನೋಡಿ, ಶಾಲೆಯು ಮಗುವಿನ ಮನೆ ಭಾಷೆಯನ್ನ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಶಾಲೆ ಮಗುವಿನ ಮನೆ ಭಾಷೆಯನ್ನ ಏನು ಮಾಡಬೇಕು? ಆಪ್ಷನ್ ಸಿ, ಗೌರವಿಸಿ ಶಾಲಾ ಭಾಷೆಗೆ ಬದಲಾಯಿಸಬೇಕು ಅಂತ ಹೇಳಿದ್ದಾರೆ. ಸೊ ನಾನು ಆಗಲೇ ಹೇಳ್ದಂಗೆ ಮನೆಯಲ್ಲಿ ಇರೋ ಥರನೇ ಶಾಲೆಯಲ್ಲಿ ಇರೋಕ್ಕಾಗಲ್ಲ. ಸೊ ಶಾಲೆಗೆ ಹೋಗಬೇಕಾದ್ರೆ ಶಾಲೆ ಅಂತ ಬಂದಾಗ ಅಲ್ಲಿ ನಾವು ಮಾತಾಡ್ತಕ್ಕಂತಹ ಇದು ಶೈಲಿ ಚೇಂಜ್ ಆಗುತ್ತೆ. ಸೊ ಹಾಗಾಗಿ ಶಿಕ್ಷಕರಾದವ್ರು ಏನು ಮಾಡಬೇಕಾಗುತ್ತೆ, ಮನೆ ಭಾಷೆಯನ್ನು ಶಾಲೆ ಭಾಷೆಗೆ ಬದಲಾಯಿಸಬೇಕಾಗತ್ತೆ ಅಂತ. ನೆಕ್ಸ್ಟು 22ನೇ ಒಂದು ಪ್ರಶ್ನೆ, ಕಲಿಕೆಗೆ ಸಾಹಿತ್ಯವನ್ನು ಬಳಸುವಾಗ ಗಮನದಲ್ಲಿಟ್ಟುಕೊಳ್ಳಬೇಕಾದ ಅಂಶ ಯಾವುದು ಅಂತ ಕೇಳಿದ್ದಾರೆ. ಸೊ ಕಲಿಕೆಗೆ ಸಾಹಿತ್ಯವನ್ನು ಬಳಸಬೇಕಾದ್ರೆ ಯಾವ ಅಂಶವನ್ನು ನಾವು ಗಮನದಲ್ಲಿ ಇಟ್ಕೋಬೇಕು ಅಂತ, ಕಲಿಕೆದಾರರ ಒಂದು ಭಾಷಾ ಪ್ರೌಢಿಮೆಯನ್ನು ನಾವೇನು ಮಾಡಬೇಕಾಗತ್ತೆ, ಗಮನದಲ್ಲಿ ಇಟ್ಕೋಬೇಕಾಗತ್ತೆ. 23ನೇ ಪ್ರಶ್ನೆ, ಮಕ್ಕಳಿಗೆ ಭಾಷೆಯನ್ನು ಕಲಿಸುವುದಕ್ಕಿಂತ ಹೆಚ್ಚಾಗಿ ಮಕ್ಕಳ ಭಾಷೆಯನ್ನು ಬೆಳೆಸುವ ಗುರಿಯನ್ನು ಸಾಧಿಸಲು ಅಗತ್ಯವಾಗಿರುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಮಕ್ಕಳಿಗೆ ಭಾಷೆಯನ್ನು ಕಲಿಸೋದಕ್ಕಿಂತ ಹೆಚ್ಚಾಗಿ ಮಕ್ಕಳಲ್ಲಿ ಭಾಷೆಯನ್ನು ಬೆಳೆಸ್ತಕ್ಕಂತಹ ಗುರಿಯನ್ನು ಸಾಧಿಸೋದಕ್ಕೆ ಅಗತ್ಯವಾಗಿ ಬೇಕಾಗಿರೋದು ಏನು ಅಂತ ಹೇಳಿದ್ರೆ ಆಪ್ಷನ್ ಎ, ಮಕ್ಕಳಲ್ಲಿ ಅಭಿರುಚಿಯನ್ನು ಬೆಳೆಸೋದು. ಮಕ್ಕಳಲ್ಲಿ ಅಭಿರುಚಿಯನ್ನು ಬೆಳೆಸೋದು ಬಹಳ ಅಗತ್ಯವಾಗಿರುತ್ತೆ, ಆಪ್ಷನ್ 1. 24ನೇ ಒಂದು ಪ್ರಶ್ನೆ, ನಮ್ಮ ಮನಸ್ಸಿನಲ್ಲಿರುವ ಆಲೋಚನೆಗಳನ್ನು, ಚಿಂತನೆಗಳನ್ನು ಹೊರಹಾಕುವ ಸಾಧನ ಯಾವುದು? ನಮ್ಮ ಮನಸ್ಸಲ್ಲಿರ್ತಕ್ಕಂತಹ ಕೆಲವೊಂದು ಆಲೋಚನೆಗಳಾಗಿರ್ಬೋದು, ಕೆಲವೊಂದು ಚಿಂತನೆಗಳಾಗಿರ್ಬೋದು, ಯಾವುದ್ರ ಮುಖಾಂತರ ನಾವು ಹೊರಹಾಕಬಹುದು, ಹೊರಹಾಕ್ತಕ್ಕಂತಹ ಒಂದು ಸಾಧನ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ, ಓದೋದ್ರ ಮುಖಾಂತರ, ಮಾತಿನ ಮುಖಾಂತರ, ಆಲಿಸೋದ್ರ ಮುಖಾಂತರ, ಬರಹದ ಮುಖಾಂತರ ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಏನು ಇಲ್ಲಿ? ಓದೋದ್ರ ಮುಖಾಂತರ ಮನಸ್ಸಿನ ಚಿಂತನೆಗಳನ್ನ, ಆಲೋಚನೆಗಳನ್ನ ಹೊರಗಡೆ ಹಾಕೋಕ್ಕಾಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಮಾತಿನ ಮುಖಾಂತರ ಮತ್ತೆ ಬರಹದ ಮುಖಾಂತರ, ಬಿ ಮತ್ತೆ ಡಿ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು 25ನೇ ಒಂದು ಪ್ರಶ್ನೆ, ತರಗತಿಯಲ್ಲಿ ವಿದ್ಯಾರ್ಥಿಗಳು ತಾವು ಕೇಳಿದ್ದನ್ನು ಟಿಪ್ಪಣಿ ಮಾಡಿಕೊಳ್ಳಲು ಅವಕಾಶ ನೀಡುವುದು ಯಾವ ಒಂದು ತಂತ್ರ ಅಥವಾ ಯಾವ ಟೆಕ್ನಿಕ್ ಅಂತ ಕೇಳಿದ್ದಾರೆ. ಸಕ್ರಿಯ ಆಲಿಸುವಿಕೆ ತಂತ್ರ. ತರಗತಿಯಲ್ಲಿ ವಿದ್ಯಾರ್ಥಿಗಳೇನು ಮಾಡಬೇಕಾಗುತ್ತೆ, ಟೀಚರ್ಸ್ ಏನಾದರೂ ಹೇಳಿದಂಥ ಸಂದರ್ಭದಲ್ಲಿ ಅದನ್ನು ತಾವು ಕೇಳಿದ್ದನ್ನು ಟಿಪ್ಪಣಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡೋದನ್ನು ಏನಂತ ಹೇಳಿ ಕರಿತೀವಿ? ಸಕ್ರಿಯ ಆಲಿಸುವಿಕೆ ತಂತ್ರ ಅಂತ ಹೇಳಿ ಕರಿತೀವಿ. ಸೊ ನೆಕ್ಸ್ಟ್ ಕ್ವೆಶನ್, ಕತೆ ಹೇಳುವಾಗ ಮುಂದಾಗೋದನ್ನ ಊಹಿಸಲು ಅವಕಾಶ ನೀಡೋದು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಕತೆ ಹೇಳಬೇಕಾದ್ರೆ ಮುಂದೆ ಏನಾಗ್ಬೋದು ಅಂತ ಗೆಸ್ ಮಾಡೋದಕ್ಕೆ ನಾವು ಅವಕಾಶವನ್ನ ಕೊಡ್ತೀವಲ್ವಾ, ಸೊ ಅದನ್ನ ಏನಂತ ಹೇಳಿ ಕರಿತೀವಿ ಅಂತ ಆಬ್ವಿಯಸ್ಲಿ ಆಪ್ಷನ್ ಎ ಮಾತುಗಾರಿಕೆ ಅಂತ ಹೇಳಿ ಕರಿತೀವಿ.
27ನೇ ಒಂದು ಪ್ರಶ್ನೆ, ಆಲಿಸುವಿಕೆ ಕ್ರಿಯಾತ್ಮಕವಾದಷ್ಟು ಅರ್ಥೈಸಿಕೊಳ್ಳುವಿಕೆಯು ಡ್ಯಾಶ್ ಅಂತ ಕೇಳಿದ್ದಾರೆ. ಸುಲಭವಾಗುತ್ತದೆ, ಕಠಿಣವಾಗುತ್ತದೆ, ವಿಸ್ತಾರವಾಗುತ್ತದೆ ಅಂತ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಆಲಿಸುವಿಕೆ ಕ್ರಿಯಾತ್ಮಕವಾದಷ್ಟು, ನಾವು ಕೇಳಿಸ್ಕೊಳ್ಳುವಂತಹ ಒಂದು ಸಾಮರ್ಥ್ಯ ಕ್ರಿಯಾತ್ಮಕವಾದಷ್ಟು ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಸಾಮರ್ಥ್ಯ ಹೇಗಿರುತ್ತೆ ಅಂತ. ಸೊ ಆಪ್ಷನ್ಸ್ ನೋಡಿ, 1 ಮತ್ತು 3 ಕರೆಕ್ಟ್ ಅಂತ, ಸುಲಭವಾಗುತ್ತೆ ಪ್ಲಸ್ ವಿಸ್ತಾರವಾಗುತ್ತೆ ಅನ್ನೋದು ಆನ್ಸರ್ ಆಗುತ್ತೆ. 28ನೇ ಒಂದು ಪ್ರಶ್ನೆ ನೋಡಿ, ವಿದ್ಯಾರ್ಥಿಗಳಲ್ಲಿ ಸಕ್ರಿಯ ಆಲಿಸುವಿಕೆಯನ್ನು ಉಂಟು ಮಾಡಲು ತರಗತಿಯಲ್ಲಿ ಶಿಕ್ಷಕರು ಬಳಸಬಹುದಾದ ತಂತ್ರಗಳು. ಮಕ್ಕಳು ಯಾವಾಗಲೂ ಕೂಡ ಪಾಸಿಟಿವ್ ಆಗಿ ಸಕ್ರಿಯ ಆಲಿಸುವಿಕೆಯನ್ನು ಉಂಟು ಮಾಡೋದು ಮಕ್ಕಳಲ್ಲಿ ಟೀಚರ್ಸ್ ಏನೇನೆಲ್ಲ ಟೆಕ್ನಿಕ್ಸ್ನ ಬಳಸಬಹುದು ಅಂತ ಹೇಳಿ. ಸೊ ಆಪ್ಷನ್ಸ್ ನೋಡಿ, ಇಲ್ಲಿ ಮೇಲಿನ ಎಲ್ಲವೂ ಸರಿ ಅಂತ. ಏನೇನೆಲ್ಲ ಬಳಸಬಹುದು ಹಾಗಾದರೆ? ಪ್ರಶ್ನೆ ಕೇಳೋದು ಮತ್ತು ಪ್ರಶ್ನೆ ಕೇಳೋದಕ್ಕೆ ಅವಕಾಶ ಮಾಡಿಕೊಡು, ನಾವು ಕ್ವಶನ್ಸ್ನ ಕೇಳೋದು ಟೀಚರ್ಸ್ ಆದವರು, ಮತ್ತು ಮಕ್ಕಳಿಗೆ ಏನಾದರೂ ಡೌಟ್ಸ್ ಇದ್ದಾಗ ಮಕ್ಕಳು ಕೂಡ ಆ ಒಂದು ಟಾಪಿಕ್ನ ಬಗ್ಗೆ ಪ್ರಶ್ನೆ ಕೇಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಆ್ಯಂಡ್ ವಿದ್ಯಾರ್ಥಿಗಳು ತಾವು ಕೇಳಿದ್ದನ್ನು ಟಿಪ್ಪಣಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ನೀಡೋದು, ಕಥೆ, ಘಟನೆ, ಸನ್ನಿವೇಶಗಳನ್ನು ಹೇಳುವಾಗ ಮುಂದೆ ಆಗೋದನ್ನು ಊಹಿಸೋದಕ್ಕೆ ಅವಕಾಶ ನೀಡೋದು, ಆ್ಯಂಡ್ ಆಲಿಸಿ ಗ್ರಹಿಸುವುದರ ಮೌಲ್ಯಮಾಪನ ಮತ್ತು ಹಿಮಾಹಿತಿಯನ್ನು ನೀಡೋದು. ಸೊ ಹಾಗಾಗಿ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು 29ನೇ ಪ್ರಶ್ನೆ, ತರಗತಿಯಲ್ಲಿ ವಿದ್ಯಾರ್ಥಿಗಳು ಉದ್ದೇಶಪೂರ್ವಕವಾಗಿ ಕೇಳುವುದು ಡ್ಯಾಶ್ ಆಗಿರುತ್ತದೆ. ಸೊ ಉದ್ದೇಶಪೂರ್ವಕವಾಗಿ ಕೇಳೋದು ಅಂತ ಹೇಳಿದ್ರೆ ಅದು ಆಲಿಸುವಿಕೆ ಆಗಿರುತ್ತೆ. ಸೊ ಆಬ್ವಿಯಸ್ಲಿ ಆಪ್ಷನ್ ಬಿ ಆಲಿಸುವಿಕೆ is the right answer. 30ನೇ ಒಂದು ಪ್ರಶ್ನೆ, ಪ್ರಾಥಮಿಕ ತರಗತಿಯ ಆರಂಭಿಕ ಹಂತಗಳಲ್ಲಿ ಅನೌಪಚಾರಿಕ ಮೌಲ್ಯಮಾಪನ ಒಳಗೊಂಡಿರುವ ಕೌಶಲ ಡ್ಯಾಶ್ ಅಂತ ಕೇಳಿದ್ದಾರೆ. ಆಪ್ಷನ್ ಸಿ ಆಲಿಸುವಿಕೆ ಮತ್ತು ಮೌಖಿಕ ಅಭಿವ್ಯಕ್ತಿ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. 31ನೇ ಒಂದು ಪ್ರಶ್ನೆ ನೋಡಿ, ಆಲಿಸುವಿಕೆ ಮತ್ತು ಮೌಖಿಕ ಅಭಿವ್ಯಕ್ತಿಯ ಕೌಶಲ್ಯಗಳು ಅಂತಂದ್ರೆ ಏನು ಅಂತ ಕೇಳಿದ್ದಾರೆ. ಏನು ಆಲಿಸುವಿಕೆ ಮತ್ತು ಮೌಖಿಕ ಅಭಿವ್ಯಕ್ತಿಯ ಕೌಶಲ್ಯಗಳು ಅಂತ ಹೇಳಿದ್ರೆ ಆಪ್ಷನ್ ಡಿ ಎಲ್ಲವೂ ಸರಿ. ಅಂದರೆ ವಾಕ್ಯಗುಚ್ಛಗಳನ್ನು ಸೂಕ್ತ ಧ್ವನಿ ಏರಿಳಿತದ ಜೊತೆಗೆ ಓದೋದು ಅಥವಾ ಹಾಡುಗಳನ್ನು ಹಾಡೋದು, ಆಮೇಲೆ ಪರಿಚಿತ ಮತ್ತು ಅಪರಿಚಿತ ಸನ್ನಿವೇಶಗಳನ್ನ ಕುರಿತಂತೆ ಸಂಭಾಷಣೆಯಲ್ಲಿ ತೊಡಗೋದು, ಗೊತ್ತಾದಂತಹ ವಿಷಯದ ಕುರಿತು ಚರ್ಚೆ ಮತ್ತು ಸಂವಾದ ಮಾಡೋದು, ತರ್ಕಬದ್ಧ ಹಾಗೆ ಸೌಜನ್ಯಯುತ ಮಾತುಗಾರಿಕೆ, ಇದೆಲ್ಲವೂ ಕೂಡ ಏನಾಗುತ್ತೆ ಆಲಿಸುವಿಕೆ ಮತ್ತು ಮೌಖಿಕ ಅಭಿವ್ಯಕ್ತಿಯ ಕೌಶಲ್ಯಗಳು ಅಂತ ಹೇಳ್ತೀವಿ. ಸೊ ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ 32ನೇ ಒಂದು ಪ್ರಶ್ನೆ, ಮಾನಸಿಕ ಏಕಾಗ್ರತೆಯಿಂದ ಕುತೂಹಲದಿಂದ ವಿಷಯಗಳನ್ನು ಊಹಿಸುತ್ತಾ ಆಲಿಸುವ ಅಭ್ಯಾಸಗಳು ನೀಡುವುದು ಈ ಕೌಶಲದ ಬೆಳವಣಿಗೆಯಾಗಿದೆ. ಯಾವ ಒಂದು ಕೌಶಲ್ಯ? ಆಪ್ಷನ್ ಡಿ ಆಲಿಸುವಿಕೆ ಕೌಶಲ್ಯ. 33ನೇ ಒಂದು ಪ್ರಶ್ನೆ, ಅಭಿವ್ಯಕ್ತಿಯಲ್ಲಿ ಮುಖ್ಯವಾಗಿ ಶಿಕ್ಷಕರು ಗಮನಿಸಬೇಕಾದ ಅಂಶ ಯಾವುದು? ಅಭಿವ್ಯಕ್ತಿ ಅಂತ ಬಂದಾಗ ಟೀಚರ್ಸ್ ಏನೇನೆಲ್ಲ ಗಮನಿಸಬೇಕಾಗತ್ತೆ? ಸೂಕ್ತ ಪದಗಳ ಬಳಕೆ, ತಾರ್ಕಿಕ ಸಮಂಜಸತೆ ಮತ್ತು ಧ್ವನಿಯ ಏರಿಳಿತ, ತಾರ್ಕಿಕತೆ, ಸಮಂಜಸತೆ, ಧ್ವನಿಯ ಏರಿಳಿತ, ಇದೆಲ್ಲವನ್ನ ಕೂಡ ಏನು ಮಾಡಬೇಕಾಗುತ್ತೆ ಟೀಚರ್ಸ್ ಆದವರು ಗಮನಿಸಬೇಕಾಗತ್ತೆ. ಸೊ ಹಾಗಾಗಿ ಆಪ್ಷನ್ ಡಿ ಈ ಎಲ್ಲವೂ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ.
34ನೇ ಒಂದು ಪ್ರಶ್ನೆ, ಪ್ರಾಥಮಿಕ ಹಂತದ ತರಗತಿಯಲ್ಲಿ ಮೌಖಿಕ ಅಭಿವ್ಯಕ್ತಿಯಲ್ಲಿ ಎದುರಾಗುವ ಸಮಸ್ಯೆ ಎಂದರೆ ಡ್ಯಾಶ್. ಪ್ರಾಥಮಿಕ ಹಂತದ ತರಗತಿಯಲ್ಲಿ ಮೌಖಿಕ ಅಭಿವ್ಯಕ್ತಿಯಲ್ಲಿ ಎದುರಾಗ್ತಕ್ಕಂತಹ ಒಂದು ಸಮಸ್ಯೆ ಅಂತ ಬಂದಾಗ ಆಪ್ಷನ್ ಎ ಭಾಷೆಯ ಅಭಿವ್ಯಕ್ತಿಯಲ್ಲಿನ ಉಚ್ಚಾರ ವ್ಯತ್ಯಾಸಗಳು ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ 35ನೇ ಒಂದು ಪ್ರಶ್ನೆ, ಮೌಖಿಕ ಅಭಿವ್ಯಕ್ತಿಯಲ್ಲಿ ಕತೆ ಹೇಳುವುದು ಹಾಗೂ ಕತೆ ಹೇಳಿಸೋದು ಮಕ್ಕಳ ಕೈಯಿಂದ ಅದು ಯಾವ ರೀತಿ ಅಂದರೆ ಏನಾಗುತ್ತೆ ಈ ಒಂದು ಪ್ರೊಸೀಜರಿಂದ ಅಂತ. ಸೊ ಶ್ರೀಮಂತ ಭಾಷೆಗೆ ತೆರೆದುಕೊಳ್ಳಲು ಅವಕಾಶ ಮಾಡಿಕೊಡುತ್ತೆ ಅಥವಾ ಅವಕಾಶ ಆಗತ್ತೆ ಅನ್ನೋದು. ಸೊ ಆಪ್ಷನ್ ಬಿ ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು 36ನೇ ಒಂದು ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಕಲ್ಪನಾಶೀಲತೆ, ಸೃಜನಶೀಲತೆ, ತಾರ್ಕಿಕತೆ, ಚಿಂತನಾಶೀಲತೆ, ಸ್ವತಂತ್ರ ಕಲಿಕೆಗೆ ಅವಕಾಶವನ್ನು ನೀಡೋದಕ್ಕೆ ಶಿಕ್ಷಕರು ತರಗತಿಯಲ್ಲಿ ನೀಡಬಹುದಾದ ಮೌಖಿಕ ಅಭಿವ್ಯಕ್ತಿಯ ಚಟುವಟಿಕೆ ಅಂತ ಬಂದಾಗ ಆಪ್ಷನ್ ಸಿ ಕತೆ ಹೇಳುವುದು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ತರಗತಿಯಲ್ಲಿ ತಮ್ಮ ವಿಚಾರಗಳನ್ನು ಸ್ಪಷ್ಟ ಮಾತುಗಳಲ್ಲಿ ಅಭಿವ್ಯಕ್ತಿಸಬಲ್ಲವರು ಯಾರು ಅಂತ ಕೇಳಿದ್ದಾರೆ. ಸೊ ಯಾರು ತಮ್ಮ ಯಾವುದೇ ಒಂದು ವಿಚಾರಗಳನ್ನು ಕ್ಲಾಸ್ ರೂಮಲ್ಲಿ ಸ್ಪಷ್ಟವಾದ ಮಾತುಗಳಲ್ಲಿ ಅಭಿವ್ಯಕ್ತಿಸೋರು ಯಾರು ಅಂತಂದರೆ ಆಪ್ಷನ್ ಎ ಸ್ವತಂತ್ರ ಕಲಿಕಾದಾರರು ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ 38ನೇ ಒಂದು ಪ್ರಶ್ನೆ, ಮೌಖಿಕ ಅಭಿವ್ಯಕ್ತಿ ಬೆಳೆಸಲು ಶಿಕ್ಷಕರು ತರಗತಿಯಲ್ಲಿ ಕೈಗೊಳ್ಳಬಹುದಾದ ಚಟುವಟಿಕೆಗಳು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡಿ, ಕತೆ ಹೇಳೋದು, ಕವನ ರಚಿಸೋದು, ಪ್ರಬಂಧ ಬರೆಯೋದು, ಸಂಭಾಷಣೆ ಚರ್ಚೆ. ಸೊ ಆಪ್ಷನ್ ಡಿ ಸಂಭಾಷಣೆ ಚರ್ಚೆ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. 39ನೇ ಒಂದು ಪ್ರಶ್ನೆ, ತರಗತಿಗಳಲ್ಲಿ ಮಕ್ಕಳಿಗೆ ಹಲವು ಸಂಸ್ಕೃತಿಗೆ ತೆರೆದುಕೊಳ್ಳಲು ಅವಕಾಶ ಸಿಗೋದು ಯಾವ ಒಂದು ತರಗತಿಯಲ್ಲಿ ಅಂತ ಕೇಳಿದ್ದಾರೆ. ಭಾಷಾ ತರಗತಿ, ಬಹುಭಾಷಾ ತರಗತಿ, ಐಚ್ಛಿಕ ತರಗತಿ ಮತ್ತು ವಿಜ್ಞಾನ ತರಗತಿ ಅಂತ. ಸೊ ಆಪ್ಷನ್ ಬಿ ನೋಡಿ, ಬಹುಭಾಷಾ ತರಗತಿ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. 40ನೇ ಒಂದು ಪ್ರಶ್ನೆ, ಎರಡು ಅಥವಾ ಹೆಚ್ಚು ಭಾಷೆಗಳ ನಡುವಿನ ಕೊಡುಕೊಳ್ಳುವಿಕೆ ಕಂಡುಬರುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಆಪ್ಷನ್ ಸಿ ನೋಡಿ ಇಲ್ಲಿ ಬಹುಭಾಷಾ ತರಗತಿಯಲ್ಲಿ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಬಹುಭಾಷಿಕತೆಯು ತರಗತಿಗೆ ತರುವ ಭಾಷಾ ವೈವಿಧ್ಯತೆ ಒಂದು ಡ್ಯಾಶ್ ಆಗಿದೆ. ಬಹುಭಾಷಿಕತೆಯು ತರಗತಿಗೆ ತರ್ತಕ್ಕಂತಹ ಭಾಷಾ ವೈವಿಧ್ಯತೆ ಒಂದು ಡ್ಯಾಶ್ ಆಗಿದೆ ಅಂತ ಕೇಳಿದ್ದಾರೆ. ಆಪ್ಷನ್ ಡಿ ವಿಶ್ವಾಸಾರ್ಹ ಸಂಪನ್ಮೂಲ ಅನ್ನೋದು ಒಂದು ಆನ್ಸರ್ ಆಗುತ್ತೆ. 42ನೇ ಒಂದು ಪ್ರಶ್ನೆ, ತರಗತಿಯಲ್ಲಿ ವಿದ್ಯಾರ್ಥಿಗಳಲ್ಲಿ ಜ್ಞಾನಾತ್ಮಕ ನಮ್ಯತೆ ಹಾಗೂ ಸಾಮಾಜಿಕ ಸಹಿಷ್ಣುತೆಯನ್ನು ಸಕಾರಾತ್ಮಕವಾಗಿ ಬೆಳೆಸಲು ಸಾಧ್ಯವಾಗ್ತಕ್ಕಂತಹ ಒಂದು ಸಂದರ್ಭವನ್ನು ಏನಂತ ಹೇಳಿ ಕರಿತೀವಿ ಅಂತ. ಸೊ ಆಪ್ಷನ್ ಎ ಬಹುಭಾಷಾ ತರಗತಿ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಇನ್ನು 43 ಕ್ವೆಶನ್ ನೋಡಿ ಇಲ್ಲಿ 43ನೇ ಒಂದು ಪ್ರಶ್ನೆ, ಹಲವು ಸಂಸ್ಕೃತಿಗಳು ಒಂದಾಗಿ ನಡೆಸುವಂತಹ ಒಂದು ತರಗತಿ ಸಂವಾದವೇ ಯಾವುದು? ಬಹುಭಾಷಾ ತರಗತಿ. ಸೊ ಅಂದರೆ ಬಹುಭಾಷಾ ತರಗತಿ ಮೇಲೆ ಏನೇನೆಲ್ಲ ಕ್ವೆಶನ್ಸ್ನ ಫಾರ್ಮ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನಿಲ್ಲಿ ಹೇಳ್ತಾ ಇದ್ದೀನಿ, ಆಯಿತಾ? ಸೊ ನಿಮಗೆ ಗೊತ್ತಾಗ್ತದೆ ಒಂದು ಟಾಪಿಕ್ ಬಹುಭಾಷಾ ತರಗತಿ ಅನ್ನೋದನ್ನು ಇಟ್ಟುಕೊಂಡು ಯಾವೆಲ್ಲ ರೀತಿಯಲ್ಲಿ ಕ್ವೆಶನ್ಸ್ಗಳು ರೈಸ್ ಆಗುತ್ತೆ ಅಂತ. ಸೊ ನೆಕ್ಸ್ಟ್ 44ನೇ ಒಂದು ಪ್ರಶ್ನೆ, ಒಳಗೊಳ್ಳುವ ತರಗತಿಯಲ್ಲಿ ವಿದ್ಯಾರ್ಥಿಗಳು ಆಲಿಸುವ ವಿಷಯವನ್ನ ಪಠ್ಯ ನೋಡಿಕೊಂಡು ಆಲಿಸಲು ಅವಕಾಶ ಪಡೆದುಕೊಳ್ಳುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಒಳಗೊಳ್ತಕ್ಕಂತಹ ತರಗತಿಯಲ್ಲಿ ವಿದ್ಯಾರ್ಥಿಗಳು ಕೇಳುವಂತಹ ಒಂದು ವಿಷಯಗಳನ್ನು ಪಠ್ಯಪುಸ್ತಕ ನೋಡಿಕೊಂಡು ಆಲಿಸಲು ಅವಕಾಶ ಪಡೆದುಕೊಳ್ಳುವುದು ಆಪ್ಷನ್ ಬಿ ಶ್ರವಣ ದೋಷ ಉಳ್ಳವರು. ಕಿವಿ ಸಮಸ್ಯೆ ಇರ್ತಕ್ಕಂಥವ್ರು ಈ ರೀತಿಯಾದಂತಹ ಒಂದು ಸಂದರ್ಭದಲ್ಲಿ ಇರ್ತಾರೆ. ಸೊ ಆಪ್ಷನ್ ಬಿ ಸರಿಯಾದ ಒಂದು ಆನ್ಸರ್ ಆಗುತ್ತೆ. 45ನೇ ಪ್ರಶ್ನೆ, ವಿದ್ಯಾರ್ಥಿಗಳು ತರಗತಿಯಲ್ಲಿ ಮಾಡುವ ಭಾಷಾ ತಪ್ಪುಗಳು ಅವರ ಡ್ಯಾಶ್ ತಿಳಿಯಲು ಸಹಾಯಕವಾಗುವ ಕಿಟಕಿ ಎನ್ನಬಹುದು ಅಂತ ಕೇಳಿದ್ದಾರೆ. ಸ್ಟೂಡೆಂಟ್ಸು ತರಗತಿನಲ್ಲಿ ಕ್ಲಾಸ್ ರೂಮಲ್ಲಿ ಮಾಡ್ತಕ್ಕಂತಹ ಕೆಲವೊಂದು ಭಾಷೆಗೆ ಸಂಬಂಧಪಟ್ಟ ತಪ್ಪುಗಳು ಅವರು ಏನನ್ನ ತಿಳಿಯೋದಕ್ಕೆ ಸಹಾಯವಾಗ್ತಕ್ಕಂತಹ ಒಂದು ಕಿಟಕಿ ಅಂತ ಹೇಳ್ಬೋದು ಅಂತ. ಸೊ ಭಾಷಿಕ ಸಾಮರ್ಥ್ಯ ಮತ್ತು ಚಿಂತನೆಗಳು ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು 46ನೇ ಒಂದು ಪ್ರಶ್ನೆ, ಮಗುವಿನ ಮನೆ ಭಾಷೆಯನ್ನ ಗೌರವಿಸಿ ಶಾಲಾ ಭಾಷೆಗೆ ಹೊಂದಿಸುವಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳನ್ನ ನೈದಾನಿಸಿ ಅನುಕೂಲಿಸಬೇಕಾಗಿರುವುದು ಈ ಅಂಶವನ್ನ, ಯಾವ ಅಂಶವನ್ನ? ಆಪ್ಷನ್ ಸಿ ಭಾಷಿಕ ತಪ್ಪುಗಳನ್ನ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಆಪ್ಷನ್ ಸಿ ಭಾಷಿಕ ತಪ್ಪುಗಳು. ನೆಕ್ಸ್ಟು 47ನೇ ಪ್ರಶ್ನೆ, ತರಗತಿಯಲ್ಲಿ ಶಿಕ್ಷಕರು ನಾಲಿಗೆ ಸುರುಳಿಗೆ ಅನುಕೂಲವಾಗುವ ಪದಗಳನ್ನು ವಾಕ್ಯಗಳನ್ನು ರಚಿಸಿ ಅಭ್ಯಾಸ ಮಾಡುವುದು ಈ ಕೌಶಲದ ದೋಷವಿರುವವರಿಗೆ. ಯಾವ ಕೌಶಲದ ದೋಷ? ಮಾತುಗಾರಿಕೆಯಲ್ಲಿನ ಉಚ್ಚಾರ ದೋಷ ಉಳ್ಳವರಿಗೆ ಏನು ಮಾಡ್ತಾರೆ? ನಾಲಿಗೆ ಸುರುಳಿಗೆ ಅನುಕೂಲವಾಗ್ತಕ್ಕಂತಹ ಕೆಲವೊಂದು ವರ್ಡ್ಸ್ಗಳನ್ನು ಸೆಂಟೆನ್ಸ್ಗಳನ್ನು ರಚನೆ ಮಾಡಿ ಅಭ್ಯಾಸ ಮಾಡೋದಕ್ಕೆ ಬಿಡ್ತಾರೆ. ನೆಕ್ಸ್ಟು 48ನೇ ಒಂದು ಪ್ರಶ್ನೆ, ಪ್ರಾಥಮಿಕ ಹಂತದಲ್ಲಿ ಶಿಕ್ಷಕರು ಮಕ್ಕಳನ್ನ ಕಥೆಯ ನೀತಿಯನ್ನ ಹೇಳುವಂತೆ ಒತ್ತಾಯ ಮಾಡಬಾರದು ಯಾಕೆ ಅಂತ ಹೇಳಿದ್ರೆ, ಅಂದರೆ ಯಾವುದೇ ಒಂದು ಸ್ಟೋರಿ ಹೇಳ್ತೀವಿ ನಾವು ಟೀಚರ್ಸು, ಸೊ ಆ ಸ್ಟೋರಿಯನ್ನು ಕೇಳಿಸ್ಕೊಂಡ್ಮೇಲೆ ಅದರ ನೀತಿ ಏನು ಅಂತ ನಾವು ಕೇಳ್ತೀವಿ ಮಕ್ಕಳಲ್ಲಿ, ಬಟ್ ಇಲ್ಲಿ ಕೇಳಬಾರ್ದು ಅಂತ ಹೇಳಿದ್ದಾರೆ. ಯಾಕೆ ಕೇಳಬಾರ್ದು ಅಂದರೆ ಮಕ್ಕಳು ಕಥೆಯ ಮೌಲ್ಯವನ್ನು ನೇರವಾಗಿ ತಮ್ಮದಾಗಿಸಿಕೊಳ್ಳಬಲ್ಲರೇ ಹೊರತು ಅದರ ಕುರಿತಂತೆ ಚಿಂತನೆಯಲ್ಲಿ ತೊಡಗಿಸಿಕೊಳ್ಳಬಾರದು. ಸೊ ಆಪ್ಷನ್ ಸಿ ಸರಿಯಾದಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ 49ನೇ ಒಂದು ಪ್ರಶ್ನೆ, ಆಲಿಸುವಿಕೆ ಹೆಚ್ಚು ಅರ್ಥಪೂರ್ಣವಾಗಬೇಕಾದರೆ ಏನು ಮಾಡಬೇಕು ಅಂತ. ಸೊ ಕೇಳಿಸ್ಕೊಳ್ತಕ್ಕಂತಹ ಒಂದು ಸಾಮರ್ಥ್ಯ ಹೆಚ್ಚು ಅರ್ಥಪೂರ್ಣವಾಗಬೇಕು ಅಂತ ಹೇಳಿದರೆ ಆಪ್ಷನ್ ಬಿ ವಿದ್ಯಾರ್ಥಿಗಳ ಆಸಕ್ತಿಗೆ ಹೊಂದುವಂತಹ ವಿಷಯಗಳನ್ನು ಕೊಡ್ತಾ ಅವರ ಗಮನ ಕೇಂದ್ರೀಕರಿಸಿ ಆಲಿಸುವ ತರಬೇತಿಯನ್ನು ನೀಡೋದು. ಸೊ ಆಪ್ಷನ್ ಬಿ ಸರಿಯಾದ ಒಂದು ಆನ್ಸರ್ ಆಗುತ್ತೆ. 50ನೇ ಪ್ರಶ್ನೆ, ಒಳ್ಳೆಯ ಓದುಗರು ಡ್ಯಾಶ್ ಆಗಿರುತ್ತಾರೆ ಅಂತ ಕೇಳಿದ್ದಾರೆ. ಸೊ ಒಳ್ಳೆಯ ಓದುಗರು ಏನಾಗಿರ್ತಾರೆ? ಆಪ್ಷನ್ ಎ ನಮ್ಯ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಇದರ ಮುಂದಿನ ತರಗತಿಯನ್ನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.